ಸಿನಿಮಾ ಕಲಾವಿದರ ಬಗ್ಗೆ ಡಿಕೆಶಿ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ರಾಜಕಾರಣಿಗಳ ಜೊತೆಗೆ ಕನ್ನಡ ಪರ ಹೋರಾಟಗಾರರ ಕರವೇ ಅಧ್ಯಕ್ಷ ನಾರಾಯಣಗೌಡ ಡಿಕೆಶಿ ವಿರುದ್ಧ ಗುಡುಗಿದ್ದಾರೆ. ಯಾರು ಯಾರನ್ನ ನಟ್ಟು ಬೋಲ್ಟು ಟೈಟ್ ಮಾಡ್ತಾರೆ ಅನ್ನೋದು ಮೇಲಿರೋನು ನೋಡ್ತಾನೆ. ನಮಗೂ ಚಲನಚಿತ್ರ ನಟರ ಮೇಲೆ ಬೇಸರ ಇದೆ, ಆದ್ರೆ ಹಾಗಂತ ನಟ್ಟು ಬೋಲ್ಟು ಅನ್ನೋದಲ್ಲ, ಕಲಾವಿದರನ್ನ ಪ್ರೀತಿಯಿಂದ ನೋಡ್ಬೇಕು ಅಂತ ಕಿಡಿಕಾರಿದ್ದಾರೆ. ಡಿಕೆಶಿ ನಟ್ಟು ಬೋಲ್ಟು ಹೇಳಿಕೆಗೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ತಿರುಗೇಟು ನೀಡಿದ್ದಾರೆ. ಧಮಕಿ ಹಾಕೋದು ಕಾಂಗ್ರೆಸ್ನ ಸಂಸ್ಕೃತಿಯಾಗಿದೆ. ರಾಜಕೀಯ ಪಕ್ಷ ಒಂದು ಹೋರಾಟ ಮಾಡಿದ್ರೆ ಯಾಕೆ ಕಲಾವಿದರು ಬರಬೇಕು? ಅವತ್ತು ಅವರ ಹೋರಾಟವಾದರೂ ಏನಿತ್ತು? ಮೇಕೆದಾಟು ಯೋಜನೆಗೆ ಯಾರ ಅನುಮತಿಯೂ ಬೇಕಿಲ್ಲ, ರಾಜ್ಯ ಸರ್ಕಾರವೇ ಯೋಜನೆ ಆರಂಭಿಸಬಹುದು ಅಂದಿದ್ರಲ್ಲ, ಯಾರ ಅನುಮತಿ ಬೇಕಾಗಿಲ್ಲ ಅನ್ನೋದಾದ್ರೆ ಈಗ ನಿಮ್ಮದೇ ಸರ್ಕಾರ ಇದೆಯಲ್ಲ, ಮೇಕೆದಾಟು ಯೋಜನೆ ಮಾಡಿ ತೋರಿಸಿ, ಅದಕ್ಕೆ ಯಾಕೆ ಧಮಕಿ ಹಾಕ್ತೀರಿ? ಸಿನಿಮಾ ಕಲಾವಿದರು ಯಾರ ಗುಲಾಮರು ಅಲ್ಲ ಅಂತ ಕಿಡಿಕಾರಿದ್ರು. ನಟ್ಟು ಬೋಲ್ಟು ಸರಿ ಮಾಡೋದಾದ್ರೆ ನಿಮ್ಮ ಪಕ್ಷದಲ್ಲಿ ಇದ್ದಾರಲ್ಲ ಒಂದಷ್ಟು ಜನ, ಅವರ ನಟ್ಟು ಬೋಲ್ಟು ತಿರುಗಿಸಿ, ಅದು ಬಿಟ್ಟು ಕಲಾವಿದರ ನಟ್ಟು ಬೋಲ್ಟು ತಿರುಗಿಸಲು ಹೋದ್ರೆ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಚಿತ್ರರಂಗಕ್ಕೆ ಕಲಾವಿದರಿಗೆ ಪ್ರೋತ್ಸಾಹಿಸಿ ದಮನ ಮಾಡುವ ಪ್ರವೃತ್ತಿ ತೋರಬೇಡಿ. ಕಲಾವಿದರಿಗೆ ಅನ್ಯಾಯ ಆಗಲು ಬಿಜೆಪಿ ಬಿಡಲ್ಲ, ನಾವು ಕಲಾವಿದರ ಪರ ಇದ್ದೇವೆ ಅಂತ ಡಿಕೆಶಿಗೆ ಛಲವಾದಿ ನಾರಾಯಣ ಸ್ವಾಮಿ ತಿರುಗೇಟು ನೀಡಿದ್ದಾರೆ. ಕಾರ್ಯಕ್ರಮಕ್ಕೆ ಬಾರದ ಕಲಾವಿದರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಎಂಬ ಡಿಕೆಶಿ ಹೇಳಿಕೆಗೆ ವಿಪಕ್ಷ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ. ಆದರೆ ಇತ್ತ ಡಿಕೆಶಿ ಪರ ಕೆಲ ಕಲಾವಿದರು ಹಾಗೂ ಕೈ ನಾಯಕರು ಬ್ಯಾಟ್ ಬೀಸಿದ್ದಾರೆ. ಇದರ ನಡುವೆ ಮಂಡ್ಯ ಕಾಂಗ್ರೆಸ್ ಶಾಸಕ ರವಿಕುಮಾರ್ ಗಣಿಗ ಕೂಡ ಕನ್ನಡ ನಟರ ವಿರುದ್ಧ ಕಿಡಿಕಾರಿದ್ರು. ಕನ್ನಡಿಗರಿಂದಲೇ ಇವರ ಸ್ಟಾರ್ ಆಗಿರೋದು, ನಿಮಗೆ ಸಬ್ಸಿಡಿ ಬೇಕು ಅಂದಾಗ ಬರ್ತೀರಾ, ಕನ್ನಡದ ನೆಲ ಜಲ ಭಾಷೆ ಬೇಡ್ವಾ, ಇವರ ನಟ್ಟು ಬೋಲ್ಟು ಇವತ್ತೇ ಟೈಟ್ ಮಾಡಬೇಕು ಅಂತ ಕಿಡಿಕಾರಿದ್ರು. ಡಿಕೆ ಶಿವಕುಮಾರ್ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಆಂಧ್ರದಲ್ಲಿ ರೇವಂತ್ ರೆಡ್ಡಿ ರೀತಿ ನಾವು ಮಾಡಬೇಕು. ಕನ್ನಡದ ಕಾರ್ಯಕ್ರಮ ಅಂದ್ರೆ ಕನ್ನಡದ ನಟರಿಗೆ ಯಾಕೆ ಅಸಡ್ಡೆ? ವಿಧಾನಸೌಧದ ಮುಂದೆ ನಿಮಗಾಗಿ ಕಾರ್ಯಕ್ರಮ ಮಾಡಿದ್ದೇವೆ, ಮರ್ಯಾದೆಯಿಂದ ಆಹ್ವಾನ ಕಳಿಸಿದ್ರೆ ಯಾಕೆ ಬರಲ್ಲ? ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಆಗಿದ್ರು ಶಿವರಾಜ್ ಕುಮಾರ್ ಬಂದಿದ್ದಾರೆ, ಇನ್ನುಳಿದವರಿಗೆ ಏನಾಗಿದೆ ಅಂತ ವಾಗ್ದಾಳಿ ನಡೆಸಿದ್ರು. ನಮ್ಮ ಸರ್ಕಾರ ಪ್ರಶಸ್ತಿ ಕೊಟ್ಟರೆ ಬೇಡ ಅಂತೀರಿ, ಅದೇ ಹಿಂದಿಯವರು ಪ್ರಶಸ್ತಿ ಕೊಟ್ಟರೆ ಓಡಿ ಹೋಗಿ ತಗೋತೀರಿ ಅಂತ ಕಿಡಿಕಾರಿದ್ರು. ಚಿತ್ರರಂಗದವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಎಂಬ ಹೇಳಿಕೆಗೆ ಈಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಡಿಕೆಶಿ ಹೇಳಿಕೆಗೆ ಒಂದೆಡೆ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ಇದರ ನಡುವೆ ನಿರ್ಮಾಪಕ ಕೆ ಮಂಜು ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದು ನಮ್ಮ ಹಬ್ಬ, ನಟ ನಟಿಯರು ಬರಬೇಕಿತ್ತು, ಆದ್ರೆ ಇವರು ಯಾವ ತರ ಇನ್ವೈಟ್ ಮಾಡಿದ್ದಾರೆ ಗೊತ್ತಿಲ್ಲ. ನಾಡು ನುಡಿ ವಿಚಾರ ಬಂದಾಗ ಎಲ್ಲರೂ ಭಾಗವಹಿಸಬೇಕು. ನಮ್ಮ ಹಬ್ಬದಲ್ಲಿ ನಮ್ಮವರೇ ಬರ್ಲಿಲ್ಲ ಅಂದ್ರೆ ನಮಗೂ ಬೇಸರ ಆಗುತ್ತೆ. ಹಾಗಾಗಿ ಡಿಕೆ ಶಿವಕುಮಾರ್ ಮಾತನ್ನ ನಾನು ಸಮರ್ಥಿಸಿಕೊಳ್ತೇನೆ ಅಂದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.